ಶ್ರೀ ಉಜ್ವಲ ಆಯುರ್ಧಾಮ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಇವತ್ತು ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ I B S ಅಂದ್ರೆ ಇರಿಟೇಬಲ್ ಬೌಲ್ ಸಿಂಡ್ರೋಮ್, ಅಂದ್ರೆ ಅನ್ನನಾಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆ. ಇದು ತುಂಬಾ ಜನಕ್ಕೆ ಇದ್ರ ಬಗ್ಗೆ ಐಡಿಯಾ ಇರಲ್ಲ. ಕೆಲವೊಂದ್ಸರಿ ನಿಮಗೆ ಆಗ್ತಾ ಇರತ್ತೆ, ಆದ್ರೆ ನಿಮ್ಗೂ ಆಗ್ತಾ ಇದೆಯಾ ಅಂತ ನಿಮ್ಗೆ ಐಡಿಯಾನೇ ಇರಲ್ಲ. ಇದು ಯಾವ ರೀತಿ ಸಿಂಪ್ಟಮ್ಸ್ ಇರುತ್ತೆ ಅಂತ ಹೇಳಿದ್ರೆ, ಆ, ಇದಕ್ಕೆ ಗ್ರಹಣಿ ರೋಗ ಅಂತ ಹೇಳ್ತೀವಿ. ಕೆಲವೊಬ್ಬರಿಗೆ ಮುಹುರ್ಬದ್ಧ ಮುಹುರ್ಮಲ ಪ್ರವೃತ್ತಿ ಅಂತ ಹೇಳ್ತೀವಿ. ಕೆಲವೊಬ್ಬರಿಗೆ ಮೋಷನ್ ತುಂಬಾ ಗಟ್ಟಿ ಆಗ್ತಾ ಇರುತ್ತೆ. ಒಂದೊಂದ್ಸರಿ ಕೆಲವು ಅವರಿಗೆನೆ ಮೋಷನ್ ತುಂಬಾ ನೀರಾಗ್ತಾ ಇರುತ್ತೆ. ಇದು ಏನಿದು ವಿಚಿತ್ರ ತರ ಕಾಯಿಲೆ ಅಂತ ಹೇಳ್ತೀವಲ್ವಾ? ಸೊ ಖಂಡಿತವಾಗ್ಲೂ ಇದ್ರ ಬಗ್ಗೆ ಡೀಟೇಲ್ ಡಿಸ್ಕಸ್ ಮಾಡೋಣ. ಇದಕ್ಕೆ ವಾಸಿ ಆಗುತ್ತಾ, ಯಾವ ರೀತಿ ನಾವು ಟ್ರೀಟ್ಮೆಂಟ್ ತಗೋಬೇಕು? ಯಾಕಂದ್ರೆ ಲೈಫ್ ಟೈಮ್ ಸಫರ್ ಆಗಿರ್ತಾರೆ, ತುಂಬಾ ತೆಳ್ಳಗಾಗ್ಬಿಟ್ಟಿರ್ತಾರೆ, ಏನು ಊಟ ಮಾಡಕ್ ಆಗ್ತಾ ಇರಲ್ಲ. ಈ ತರದ ಈ ತರದ ಸಮಸ್ಯೆ ಇದನ್ನ ಇದ್ರ ಬಗ್ಗೆ ಡೀಟೇಲ್ ಡಿಸ್ಕಸ್ ಮಾಡ್ತೀನಿ. ಇದು ನೇರ ಪ್ರಸಾರ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ನೇರವಾಗಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ಇವಾಗ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಅಪಾಯಿಂಟ್ಮೆಂಟ್ ಯಾವಾಗ ತಗೋಬೇಕು, ನಾನು ಯಾವಾಗ ಸಿಗ್ತೇನೆ, ಎಲ್ಲೆಲ್ಲೇ ಸಿಗ್ತೇನೆ ಅನ್ನೋದ್ರ ಬಗ್ಗೆ ಡೀಟೇಲ್ ತಿಳ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವತ್ತು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಯಾವ್ಯಾವೆಲ್ಲ ಕಾಯಿಲೆ ಕಾಯಿಲೆಗಳೊಟ್ಟಿಗೆ ನನ್ ನನ್ನ ಹತ್ರ ಮಾತಾಡ್ಬೋದು ಅಂತ ಹೇಳಿದ್ರೆ, ಸೊಂಟ ನೋವು ಬಗ್ಗೆ ಅಥವಾ ಕಾಲಲ್ಲಿ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ, ನರ್ವ್ ವೀಕ್ನೆಸ್ ಆಗಿರುತ್ತೆ, ಪಾರ್ಕಿನ್ಸನ್ಸ್ ಡಿಸೀಸ್ ಬಂದಿರುತ್ತೆ. ಆಬ್ವಿಯಸ್ಲಿ ಪಾರ್ಕಿನ್ಸನ್ಸ್ ಡಿಸೀಸ್ ಬಗ್ಗೆ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ಟಿರ್ತೀನಿ. ಅಲ್ಲಿ ಏನಾದ್ರೂ ನರ್ವ್ ವೀಕ್ನೆಸ್ ಆಗ್ಬಿಟ್ಟು, ಅಂದ್ರೆ ಬ್ರೈನ್ ಸೆಲ್ಸ್ ವೀಕ್ ಆಗ್ಬಿಟ್ಟು, ಅಲ್ಲಿ ಡೊಪಮೈನ್ ಕಮ್ಮಿ ಸೆಕ್ರಿಷನ್ಸ್ ಆಗ್ಬಿಟ್ಟು ಕೈಯೆಲ್ಲ ನಡ್ಕ ಬರ್ತಾ ಇರುತ್ತೆ. ಸಿಂಡೋಪ ಮಾತ್ರ ಲೈಫ್ ಟೈಮ್ ತಗೋಬೇಕು ಅಂದಿರ್ತಾರೆ, ಅದೇನು ಅವಶ್ಯಕತೆ ಇಲ್ಲ. ಕಿಡ್ನಿ ಸ್ಟೋನ್ಸ್ ಆಗಿರ್ಬೋದು, ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿರ್ಬೋದು. ಈ ಬೇಸಿಗೆಗಾಲದಲ್ಲಂತೂ ಇವೆರಡು ತುಂಬಾ ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ತಾ ಇರುತ್ತೆ. ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂದಿರ್ತಾರೆ, ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಜೊತೆಗೆ Gallbladder stones ಇರುತ್ತೆ, ಆಮೇಲೆ ಏನೋ ಫೈಬ್ರಾಯ್ಡ್ ಇರುತ್ತೆ, ಅಂದ್ರೆ Gallbladder stones ಆಪರೇಷನ್ ಅಂತ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಆಪರೇಷನ್ ಬೇಕಾಗಿಲ್ಲ. ಗರ್ಭಚೀಲದಲ್ಲಿ ಸಮಸ್ಯೆ ಆಗಿರ್ತಕ್ಕಂಥ ಫೈಬ್ರಾಯ್ಡ್ ಆಗಿರ್ಬೋದು, ಅಥವಾ ಒಂದ್ಸರಿ ಜಾಸ್ತಿ ಮುಟ್ಟಾಗಿರ್ಬೋದು, ಪಿ ಸಿ ಒ ಡಿ ಸಮಸ್ಯೆ ಆಗಿರ್ಬೋದು, ಆಮೇಲೆ ಪುರುಷರ ಲೈಂಗಿಕ ಸಮಸ್ಯೆ ಆಗಿರ್ತಕ್ಕಂಥ ಸ್ಪರ್ಮ್ ಕೌಂಟ್ ಕಮ್ಮಿ ಇರ್ಬೋದು, ಮಕ್ಕಳಾಗ್ತಾ ಇರಲ್ಲ, ಬಂಜೆತನ ಇರುತ್ತೆ, ಈ ತರ ಸಮಸ್ಯೆ ಇದ್ರು ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಅಸ್ತಮ ಇರುತ್ತೆ, ಮೂಗಲ್ ದುರ್ಮಾಂಸ ಬೆಳೆದಿರುತ್ತೆ, ಮೈಗ್ರೇನ್ ಹೆಡ್ ಬಂದಿರುತ್ತೆ, ಟಾನ್ಸಿಲ್ಸ್ ಆಗಿರುತ್ತೆ, ಈ ರೀತಿ ಚರ್ಮದ ಕಾಯಿಲೆಗಳಾದ ಸೋರಿಯಾಸಿಸ್, ಆ ತರ ಹಲವಾರು ಕಾಯಿಲೆಗಳಿರುತ್ತೆ. ಅವೆಲ್ಲಾ ಸಮಸ್ಯೆಗಳಿದೆ, ವಾಸಿನೇ ಆಗ್ತಾ ಇಲ್ಲ ಅಂತಂದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನನ್ನೊಟ್ಟಿಗೆ ನೀವು ಮಾತಾಡ್ಬೋದು. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಇವಾಗ ನನ್ನೊಟ್ಟಿಗೆ ನೇರವಾಗಿ ಮಾತಾಡೋಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಒಬ್ರು ಕಾಲರ್ ತುಂಬಾ ಹೊತ್ತಿಂದ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ,
ಅಮ್ಮ ಹೇಳಿಮ್ಮ, ಯಾವರಿಂದ ಮಾತಾಡ್ತಾ ಇದ್ದೀರಾ? ಏನ್ ಸಮ್ ನಮಸ್ ಹಾ ಹೇಳಿಮ್ಮ.
ನಮ ನಮಸ್ತೆ ಸರ್, ಸೊಂಡೂರಿಂದ ಮಾತಾಡೋದು. ಸರ್, ನಂದು ಎಡಗೈ ತುಂಬಾ ಅರ್ಥ ಬರ್ತಿದೆ.
ಓಕೆ
ಆಮೇಲೆ ಇಲ್ಲಿ ಹಿಂದೆ ಕತ್ತತ್ರ ಸ್ವಲ್ಪ ಬಾವು ಬರ್ತಾ ಇದೆ ಸರ್.
ಓಕೆ ಓಕೆ
ತುಂಬಾ ಹರಿತದೆ ಸರ್ ಕೈ, ಯಾವಾಗಲೂ ಇರುತ್ತೆ ಕೈ. ಇ ಸಿ ಜಿ ಎಲ್ಲ ಮಾಡ್ಸಿದೀವಿ ಸರ್, ನಾರ್ಮಲ್ ಇದೆ, ಏನು ತೊಂದರೆ ಇಲ್ಲ.
ಓಕೆ
ಬಟ್ ಕೈ ಮಾತ್ರ ಅರ್ಥ ಕಮ್ಮಿ ಆಗಿಲ್ಲ.
ಓಕೆ ಅಮ್ಮ. ಅಮ್ಮ ಅದಕ್ಕೆ cervical spondylosis with disc bulge ಅಂತ ಹೇಳ್ತೀವಮ್ಮ. ಅಂದ್ರೆ cervical spondylosis with disc bulge ಅಂತ ಹೇಳಿದ್ರೆ ಕತ್ತಲ್ಲಿ ಇರ್ತಕ್ಕಂತ ಮೂಳೆಗಳಿದಾವಲ್ವಾ, ಅಂದ್ರೆ ಡಿಸ್ಕ್ ಅಂತ ಹೇಳ್ತೀವಿ. ಆ ಡಿಸ್ಕ್ಗಳು ಒಂದು ಡಿಸ್ಕ್ ಇನ್ನೊಂದು ಡಿಸ್ಕ್ ಮಧ್ಯೆ ಇರ್ತಕ್ಕಂತ ಜಾಗದಲ್ಲಿ ಅದು ಹೊರಗಡೆ ಬಂದ್ಬಿಟ್ಟು ನರವನ್ನ ಪ್ರೆಸ್ ಮಾಡ್ತಾ ಇರುತ್ತೆ. ಯಾವಾಗ ನರು ಪ್ರೆಸ್ ಮಾಡುತ್ತಲ್ಲ ಅವಾಗ ಕೈಯೆಲ್ಲ ಜಗ್ದಂಗ್ ಆಗೋದು, ಎಳ್ದಂಗ್ ಆಗೋದು, ಅಥವಾ ಉರ್ದಂಗ್ ಆಗೋದು ಆಗ್ತಾ ಇರುತ್ತೆ, ಅಥವಾ ಅರ್ಧಂಗ್ ಆಗೋದು ಆಗ್ತಾ ಇರುತ್ತೆ. ಇವಾಗ ಅದೇನಾದ್ರು ಹಂಗೆ ಬಿಟ್ಕೊಳ್ತಾ ಹೋದಾಗ ಕೈ ಎತ್ತಕ್ಕಾಗಲ್ಲ, ತಲೆ ಬಾಚ್ಕೊಳಕ್ಕಾಗಲ್ಲ, ಗುಂಡಿ ಹಾಕೊಳಕ್ಕಾಗಲ್ಲ, ಹಿಂದ್ಗಡೆ ಕೈ ಹೋಗಲ್ಲ, ಈ ತರದ್ದೆಲ್ಲ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಅಲ್ಲಿ ಅದಕ್ಕೆ ಆ ಸ್ಟೇಜಿಗೆ ನಾವು ಏನೋ ಈ ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೀವಿ. ಸೊ ಏನು ಗಾಬರಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಇದಕ್ಕೆ ಏನೋ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳಿಗಾಗಿರ್ಬೋದು, ತುಂಬಾ ರೈಟಿಂಗ್ ಮಾಡೋದು ಅಥವಾ ವರ್ಕ್ ಮಾಡೋರು, ಬೈಕ್ ರೈಡ್ ಮಾಡೋರ್ಗೆ ಇದು ತುಂಬಾ ಕಾಮನ್ ಆಗಿ ಕಾಣಿಸ್ಕೊಳ್ತಾ ಇರುತ್ತೆ. ಆದ್ರೆ ಟೆನ್ಷನ್ ಮಾಡ್ಕೋಬೇಡಿ. ಕೆಲವೊಂದ್ಸರಿ ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ, ಕೆಲವೊಂದ್ಸರಿ ಫಿಸಿಯೋಥೆರಪಿ, ರೇಡಿಯೋಥೆರಪಿ ಏನೇ ಏನ್ ಮಾಡಿದ್ರು ಕೂಡ ವಾಸಿ ಆಗ್ತಾ ಇರಲ್ಲ. ಸೊ ಹಂಗಾಗಿ Ayurveda ದಲ್ಲಿ ನಾವು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಅಂತ ಟ್ರೀಟ್ಮೆಂಟ್ ಇರುತ್ತೆ. ಆ ಟ್ರೀಟ್ಮೆಂಟ್ ಆದ್ಮೇಲೆ ಆಬಗುಗ್ಗುಲು, ಶುಕ್ರ ಮಾತ್ರ ಕವಟಿ, ಕಲ್ಯಾಣಕ್ಷಾರ, ಅಶ್ವಗಂಧ ಚೂರ್ಣ, ಪಿಟಿ ಜಿಗೃತ, ಮಹಾನಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ cervical spondylosis with disc bulge ಆಗಿದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನೂ ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ನೀವು ಮಾಡ್ಬೇಕಾಗಿರೋದಿಷ್ಟೇ, ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಯಾವಾಗ ನಾನು ಭೇಟಿ ಆಗ್ಬೇಕು, ಆ ತರದೆಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಈ ನಾನು ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ, ಮುಂದಿನ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಬೆಂಗಳೂರು ಶಾಖೆಯಲ್ಲೇ ಸಿಗ್ತೀನಿ. ಹನ್ನೊಂದನೇ ತಾರೀಕು ಅಂದ್ರೆ ಬರೋ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಹದಿನೇಳನೇ ತಾರೀಕು ಹಾಸನ್, ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದಿನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಯಾವಾಗ ಯಾವಾಗ ಎಲ್ಲೆಲ್ಲಿ ಭೇಟಿ ಆಗ್ಬೇಕು ಅಲ್ಲಲ್ಲಿ ಕೇಳ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ
ಹಲೋ
ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಸರ್, ನನಗೆ ಬಿ ಪಿ ಶುಗರ್ ಐತೆ, ಇಪ್ಪತ್ಮೂರು ವರ್ಷ ಆಯ್ತು.
ಓಕೆ
ಮಂತ್ಲಿ ಡೇಟ್ ನಿಂತು ಒಂದ್ ಏಳು ಎಂಟು ವರ್ಷ ಆಯ್ತು ಸರ್. ಇವಾಗ ಹೋದ್ ತಿಂಗಳು ಇಪ್ಪತ್ತು ಎರಡಕ್ಕೆ ಆಗ್ಬಿಟ್ಟಿದ್ದೀನಿ ಮಾರ್ಚಲ್ಲಿ.
ಓಕೆ
ಮೂರ್ ದಿವಸ ಕ್ಲೀನ್ ಆಗಿ ಬ್ಲೀಡಿಂಗ್ ಹೊಟ್ಟೋಯ್ತು.
ಅಮ್ಮ, ಇವಾಗ ಎಷ್ಟು ವರ್ಷ ನಿಮ್ಗೆ?
ಆಮೇಲೆ ಮತ್ತೆ ನನಗೆ ಐವತ್ತೇಳು ವರ್ಷ ಸರ್.
ಇನ್ನು ಪೀರಿಯಡ್ ಆಗ್ತಾನೆ ಇದೆಯಾ, ನಿಂತಿಲ್ವಾ?
ಇಲ್ಲ ಇಲ್ಲ, ಏಳೆಂಟು ವರ್ಷ ಆದ್ಮೇಲೆ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಆಗ್ಬಿಟ್ಟಿದ್ದೀನಿ.
ಓಕೆ ಓಕೆ ಅಮ್ಮ ನೋಡಿ ಇದು ಹ್ಮ್
ಆಗ್ಬಿಟ್ಟು ಮೂರ್ ದಿವಸ ಕ್ಲೀನ್ ಆಗಿ ಹೋಯ್ತು, ಸ್ಟಾಪ್ ಆಯ್ತು. ಮತ್ತೆ ಇವಾಗ ಸ್ವಲ್ಪ ಕೆಲಸ ಅದು ಇದು ಮಾಡ್ತಾ ಇದ್ರೆ ತುಂಬಾನೇ ಸುಸ್ತಾಗುತ್ತೆ ಸರ್.
ಹ್ಮ್
ಏನ್ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ.
ಅಮ್ಮ ನೋಡಿ, ಯೂಶುವಲಿ ಒಂದ್ಸರಿ ಮುಟ್ ನಿಲ್ತು ಅಂತ ಹೇಳಿದ್ರೆ ಮತ್ತೆ ಆಗೋದು ಅದು ಅಬ್ನಾರ್ಮಲ್ ಅಂತಾನೆ ಹೇಳ್ಬೋದು. ಹಂಗಾಗ್ಬಿಟ್ಟು U S G abdomen scan ಅಂತ ಹೇಳ್ತೀವಿ, ಅದೊಂದ್ಸರಿ ಸ್ಕ್ಯಾನ್ ಮಾಡಿಸಿ ಆವಾಗ ಏನಾಗಿದೆ, ಒಳಗಡೆ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಂಡು ಅದನ್ನ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಅನುಕೂಲ. ಅದು ಅಕಸ್ಮಾತ್ ಏನಾದ್ರು ನಾರ್ಮಲ್ ಇತ್ತು ಅಂತಂದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಸೀಸನಲ್ ವೇರಿಯೇಷನ್ ಇಂದನೋ ಅಥವಾ ಫುಡ್ ಇಂದನೋ ಅಥವಾ ವೆದರ್ ಇಂದನೋ ಈ ರೀತಿ ಪೀರಿಯಡ್ಸ್ ಆಗಿರೋ ಚಾನ್ಸಸ್ ಇರುತ್ತೆ. ಆದ್ರೆ ಟೆನ್ಷನ್ ಬೇಕಾಗಿಲ್ಲ. ಆದ್ರೆ ಕನ್ಫರ್ಮ್ ಮಾಡ್ಕೊಂಡು ಏನೂ ಪ್ರಾಬ್ಲಮ್ ಇಲ್ಲ ಅಂದ್ರೆ ನೆಮ್ಮದಿಯಾಗಿರ್ಬೋದು. ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೇಕಾಗತ್ತೆ. ಅದಕ್ಕೆ ಆ ಏನೋ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಯಾವೆಲ್ಲ ಸಮಸ್ಯೆಗಳಿಂದ ಈ ರೀತಿ ಪೀರಿಯಡ್ಸ್ ಆಗೋ ಚಾನ್ಸಸ್ ಇರುತ್ತೆ ಅಂದ್ರೆ ಒಂದು ಫೈಬ್ರಾಯ್ಡ್ ಇರ್ಬೋದು ಅಥವಾ ಇನ್ನೊಂದು ಅಲ್ಲೇನಾದ್ರೂ ಗಡ್ಡೆಗಳಿದ್ದಾಗ್ಲೂ ಕೂಡ ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ನೋಡ್ಬಿಟ್ಟು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಮಾಡ್ಕೊಡುತ್ತೆ. ಏನು ಗಾಬರಿ ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಇವಾಗ ಈ I B S treat I B S ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ ತಿಳಿಸ್ಕೊಡ್ತೀನಿ. ಈ I B S ಅಂತ ಹೇಳಿದ್ರೆ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಆದ್ರೆ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂತ ಹೇಳಿದ್ರೆ ಇದು ಅನ್ನನಾಳದ ಕಿರಿಕಿರಿ ಅಂತಾನೆ ಹೇಳ್ಬೋದು. ಈ ಅನ್ನನಾಳದ ಕಿರಿಕಿರಿ ಅಂತಂದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಈ ಗ್ರಹಣಿ ರೋಗ ಅಂತ Ayurveda ದಲ್ಲಿ ಹೇಳ್ತೀವಿ. ಅದಕ್ಕೆ ಮುಹುರ್ಬದ್ಧ ಮುಹುರ್ಮಲ ಪ್ರವೃತ್ತಿ ಅಂತ ಹೇಳ್ತೀವಿ. ಮುಹುರ್ಬದ್ಧ ಮುಹುರ್ಮಲ ಪ್ರವೃತ್ತಿ ಅಂದ್ರೆ ಏನು ಅಂತ ಹೇಳಿದ್ರೆ ಕೆಲವೊಂದ್ಸರಿ ಕೆಲವೊಬ್ರಿಗೆ ಒಂಥರ ಲೂಸ್ ಮೋಷನ್ ತರ ಆಗತ್ತೆ, ಕೆಲವೊಬ್ರಿಗೆ ಗಟ್ಟಿ ತರ ಮೋಷನ್ ಆಗತ್ತೆ, ಕೆಲವೊಬ್ರಿಗೆ ಮೋಷನ್ನೇ ಬರಲ್ಲ, ಒಂದ್ ಎರಡ್ ಮೂರ್ ದಿವ್ಸಕ್ಕೆ ಒಂದ್ಸರಿ ಆಗತ್ತೆ. ಅವಾಗ ಬಂದಾಗ್ಲೂ ಕೂಡ ಲೂಸ್ ಮೋಷನ್ ಆಗೋದು ಅಥವಾ ಮ್ಯೂಕಸ್ ತರ ಹೋಗೋದು ಅಥವಾ ಲೋಳೆ ಲೋಳೆ ತರ ಆಗೋದು, ಈ ರೀತಿ ಆಗೋದು ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಥವಾ ಅನ್ನನಾಳದ ಕಿರಿಕಿರಿ ಅಂತ ಹೇಳ್ತೀವಿ. ಸೊ ಇದ್ಯಾಕಾಗತ್ತೆ ಅಂತ ಹೇಳಿದ್ರೆ ಸ್ಪಾಸ್ಟಿಸಿಟಿ ಆಫ್ ಕೋಲನ್ ಅಂತ ಹೇಳ್ತೀವಿ. ಅನ್ನನಾಳ ಯಾವಾಗ ಒಂಥರ ಸ್ಪಾಸ್ಟಿಕ್ ಆಗತ್ತೆ, ನೀವ್ ಅದ್ ಹೆಂಗ್ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಯಾವಾಗ ನೀವ್ ಎಲಡಿಕೆ ಹಾಕಿದಾಗ ಬಾಯೆಲ್ಲ ಹೆಂಗೆ ಒಂಥರ ಮರಗಡ್ದಂಗ ಆಗಿರುತ್ತಲ್ವ, ಅದೇ ರೀತಿನೇ ಅನ್ನನಾಳ ಒಂಥರ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೆ ಸ್ಪಾಸ್ಟಿಸಿಟಿ ಆಫ್ ಕೋಲನ್ ಅಂತ ಹೇಳ್ತೀವಿ. ಅವಾಗ ಈ ರೀತಿ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಆಗೋದು ಸರ್ವೇ ಸಾಮಾನ್ಯವಾಗತ್ತೆ. ಆದ್ರೆ ಎಷ್ಟೊಂದ್ ಸರಿ ಬರೀ ಏನೆಲ್ಲಾ ತಿಂದ್ರು ಕೂಡ ಕೆಲವೊಂದ್ಸರಿ ಹೊಟ್ಟೆ ಹಸಿವೆ ಆಗಲ್ಲ, ಕೆಲವೊಂದ್ಸರಿ ಭಯಂಕರ ಹೊಟ್ಟೆ ಹಸಿವೆ ಆಗುತ್ತೆ. ಏನ್ ಮಾಡ್ಬೇಕಪ್ಪ ಅನ್ನೋದು ನಿಮಗೆ ತೋಚ್ತಾನೆ ಇರಲ್ಲ. Because ಎಲ್ಲ ಕಡೆ ಟ್ರೀಟ್ಮೆಂಟ್ ತಗೊಂಡಿರ್ತೀರಾ, ಒಂದೊಂದ್ಸರಿ ಹೊಟ್ಟೆ ಒಬ್ರಾಗ್ತಾ ಇರುತ್ತೆ, ಬೆನ್ನು ಹಿಡ್ಕೊಳ್ತಾ ಇರುತ್ತೆ, ಎದೆ ಹಿಡ್ಕೊಳ್ತಾ ಇರುತ್ತೆ, ಮೀನ್ ಕಣ್ಣುಗಳು ಹಿಡ್ಕೊಳ್ತಾ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದ್ ತರ ವಿಚಿತ್ರ ಕಾಣಿಸ್ಕೊಳ್ತಾ ಇರುತ್ತೆ. ಎಲ್ಲರ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನಾರ್ಮಲ್ ಬರುತ್ತೆ, ಬಟ್ ಏನಂದ್ರು ವಾಸಿ ಆಗ್ತಾರಲ್ಲ. ಇದಕ್ಕೆ Ayurveda ದಲ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಹಾರ್ಡ್ಲಿ ಒಂದು ಒಂದೂವರೆ ತಿಂಗಳು ಅಥವಾ ಮೂರ್ ತಿಂಗಳು ಅನ್ನೋಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡ್ಕೋಬೇಡಿ. ಇದು ನೀವು ಕೂಡ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ನೀವು ನೇರವಾಗಿ ಬಂದು ಭೇಟಿ ಆಗ್ಬೇಕು ಅಂತ ಹೇಳಿದ್ರೆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ, ಖಂಡಿತವಾಗ್ಲೂ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಮತ್ತೊಬ್ರು ಕಾಲರ್ ಇರ್ತಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳೋಣ. ಹಲೋ,
ಹಲೋ, ನಮಸ್ತೆ ಸರ್.
ನಮಸ್ತೆ ಮಾ, ಹೇಳಿ ಏನ್ ಸಮಸ್ಯೆ ಇದೆ?
ಮೈಸೂರಿಂದ ಕಾಲ್ ಮಾಡ್ತಾ ಇರೋದು.
ಆಮ
ಸರ್, ನನಗೆ ತುಂಬಾ ಸ್ಟಮಕ್ ಪೇನ್ ಇದೆ ಸರ್. ಅದು ಅಸಿಡಿಟಿ ಆರ್ ಗ್ಯಾಸ್ಟ್ರಿಕ್ ಅಂತ ಗೊತ್ತಾಗ್ತಾ ಇಲ್ಲ.
ಓಕೆ
ಎಂಡೋಸ್ಕೋಪಿ ಮತ್ತೆ ಸಿಟಿ ಸ್ಕ್ಯಾನ್ ಎಲ್ಲ ಮಾಡ್ಸಿದ್ದೀನಿ. ಏನೇ ಬ್ಲಡ್ ರಿಪೋರ್ಟ್ಸ್ ಏನೇ ಮಾಡ್ಸಿದ್ರು all are normal sir. But ನನಗೆ ಏನೇ ತಿಂದ್ರೂ ಅದು ಕರೆಕ್ಟ್ ಡೈಜೆಸ್ಟ್ ಆಗ್ತಾ ಇಲ್ಲ, ವಾಮಿಟ್ ಆಗುತ್ತೆ.
okay okay
ವಾಮಿಟ್ ಜೊತೆಗೆ ವಿತ್ ಆಸಿಡ್ ತರ ಆಸಿಡ್ ರಿಫ್ಲೆಕ್ಸ್ ಆಗುತ್ತೆ.
okay
any time stomach pain ಇರುತ್ತೆ ಸರ್.
ಅಮ್ಮ, ಅದಕ್ಕೆ ಗುಲ್ಮ ಅಂತ ಹೇಳ್ತೀವಮ್ಮ.
ಇವಾಗಲೂ
ಗುಲ್ಮ ಅಂತ ಹೇಳಿದ್ರೆ ಬಾಡಿ ಒಳಗೆ ವಾಯು ಅಂಶ ಮತ್ತೆ ಪಿತ್ತದಂಶ ಯಾವಾಗ ಜಾಸ್ತಿ ಆಗುತ್ತಲ್ಲ ಅವಾಗ ಈ ತರ ಉಳಿ ಉಳಿ ತೆಗ್ ಬರೋದು ಅಥವಾ ಒಂಥರ ಹೊಟ್ಟೆ ನೋವಾದಂಗ ಆಗೋದು ಆತರ ಆಗ್ತಾ ಇರತ್ತೆ. ಕೆಲವೊಂದ್ಸರಿ ವಾಮಿಟ್ ಆಗ್ತಾ ಇರತ್ತೆ, ಕೆಲವೊಂದ್ಸರಿ ಗಂಟ್ಲೆಲ್ಲ ಉರಿಯೋದು ಆತರ ಆಗ್ತಾ ಇರತ್ತೆ. ಅದ್ ಯಾವ್ದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡ್ಬೇಡಿ, because ಅದು ಹಿಯಾಟಸ್ ಹರ್ನಿಯಾ ಆಗಿ ಕನ್ವರ್ಟ್ ಆಗ್ಬಿಡುತ್ತೆ. ಹಿಯಾಟಸ್ ಹರ್ನಿಯಾ ಅಂದ್ರೆ ಅನ್ನನಾಳ ಇರುತ್ತಲ್ವಾ, ಅಂದ್ರೆ ಆ ಗಂಟ್ಲ ಏನೋ ಅನ್ನನಾಳ ಇರುತ್ತಲ್ಲ ಅದು ವೀಕ್ ಆಗ್ಬಿಟ್ಟು ಅಥವಾ ಅದು ಊತ ಬಂದ್ಬಿಟ್ಟು ಈ ರೀತಿ ಅಂದ್ರೆ ಮತ್ತೆ ಬೇರೆ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದೆ, ಇದು ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಏನು ಟೆನ್ಷನ್ ಬೇಕಾಗಿಲ್ಲ. Ayurveda ದಲ್ಲಿ ನಾವು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಈವನ್ ಹಿಯಾಟಸ್ ಹರ್ನಿಯಾ ಇರ್ಲಿ ಅಥವಾ ಆ ಏನೋ ಗಾಯಗಳಾಗಿರ್ಲಿ, ಅಂದ್ರೆ ಸ್ಟೊಮಕ್ ಅಲ್ಸರ್ಸ್ ಆಗಿದ್ರು ಕೂಡ ನಾವು ವಾಸಿ ಮಾಡ್ಬೋದು, ಗಾಬರಿ ಬೇಕಾಗಿಲ್ಲ. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಆಕ್ಚುಲಿ ಮುಂಚೆ ಎಲ್ಲ ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು ಅಂತೆಲ್ಲ ಇರ್ತಾ ಇತ್ತು. ಇವಾಗೇನ್ ಅವಶ್ಯಕತೆ ಇಲ್ಲ. ನಾವೇನು ಹಾಸ್ಪಿಟಲ್ ಅಲ್ಲಿ ಮಾಡ್ತೀವಲ್ವಾ, ಅದು ಡೋಸ್ ಅಡ್ಜಸ್ಟ್ ಮಾಡ್ಬಿಟ್ಟು ನಿಮ್ ಮನೇಲೆ ಕೊಟ್ಟಿರ್ತೀವಿ, ನೀವು ಮನೇಲೆ ಫಾಲೋ ಅಪ್ ಮಾಡ್ಬೋದು. ಆ ಅದಕ್ಕೆ ಆಕ್ಚುಲಿ ನಾವು ವಿರೇಚನ ಟ್ರೀಟ್ಮೆಂಟ್ ಬಗ್ಗೆ ಒಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತೀವಿ ನೋಡಿ, because ಎಷ್ಟೊಂದ್ ಜನಕ್ಕೆ ಏನೇನೋ ಕನ್ಫ್ಯೂಷನ್ಸ್ ಇರುತ್ತೆ. ಅದು ತುಂಬಾ ಸಿಂಪಲ್ ಇರ್ತ ಇರ್ತಕ್ಕಂಥ ಟ್ರೀಟ್ಮೆಂಟ್. ಒಂದು ಎರಡು ಮೂರು ನಾಲ್ಕು ಅಂತ ಮೆಡಿಕೇಟೆಡ್ ತುಪ್ಪ ಇರುತ್ತೆ. ಅದನ್ನ ಬಿಸಿನೀರಲ್ಲಿ ಇಡ್ತೀರಾ, ಕರಗಿಸ್ಕೊಳ್ತೀರಾ, ಬೆಳಗ್ಗೆ ಎಂಟು ಗಂಟೆ ಖಾಲಿ ಹೊಟ್ಟೆಲಿ ಅಷ್ಟು ಕುಡಿತೀರಾ. ಅವಾಗ ಏನಾಗತ್ತಂದ್ರೆ ಆ ಘೃತ ಡೈಜೆಸ್ಟ್ ಆಗ್ಬಿಟ್ಟು ಈಚ್ ಅಂಡ್ ಎವ್ರಿ ಸೆಲ್ಲಿಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದನ್ನು ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ಮೂರ್ ದಿವಸ ಅಂದ್ರೆ ಐದು ಆರು ಏಳನೇ ದಿವಸ ಈ ತರದೊಂದು ಆಯಿಲ್ ಬಾಟಲ್ಸ್ ಇರುತ್ತೆ. ಇದನ್ನ ತಲೆಯಿಂದ ಕಾಲವರೆಗೂ ಎಣ್ಣೆ ಹಚ್ಕೊಳ್ತೀರಾ, ಮಸಾಜ್ ಮಾಡ್ತೀರಾ, ಬಿಸಿಲಲ್ಲಿ ಆಟಾಡ್ತೀರಾ, ಆಮೇಲೆ ಒಂದ್ ಟೇಬಲ್ ಕೆಳಗಡೆ ಬಿಸಿನೀರ್ ಇಟ್ಬಿಟ್ಟು ಒಂದ್ ರೊಗ್ಗ ಹೊಚ್ಕೊಂಡ್ ಕುತ್ಕೊಳ್ತೀರಾ. ಅವಾಗ ಏನಾಗುತ್ತೆ ಅಂದ್ರೆ ಆ ದೋಷಗಳೆಲ್ಲ ಕರಗ್ಬಿಟ್ಟು ಅನ್ನನಾಳಕ್ ಬರುತ್ತೆ. ಲಾಸ್ಟ್ನೇ ದಿವಸ ಅಂದ್ರೆ ಎಂಟನೇ ದಿವಸ ಒಂದೆರಡು ಮಾತ್ರೆ ಇರುತ್ತೆ. ಆ ಮಾತ್ರೆ ತಗೊಳ್ಳೋದ್ರಿಂದ ಬಾಡಿಲಿ ಇರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಮಾಡೋದ್ರಿಂದ ಎಷ್ಟೇ ದೋಷಗಳಿರ್ಲಿ, ಏನೇ ಡಿಸೀಸ್ ಇರ್ಲಿ, ಕಂಪ್ಲೀಟ್ ಆಗಿ ಹೊರಗಡೆ ಹೋಗುತ್ತೆ ಅಂತ ಹೇಳ್ಬೋದು. ಅದಾದ್ಮೇಲೆ ಅವಿಪತ್ತಿಕರ ಚೂರ್ಣ, ಪಾಚನಾಮೃತ ಕಷಾಯ, ಆ ತರ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಆ ಇನ್ ಏನೇ ತರ ಸಮಸ್ಯೆ ಇರ್ಲಿ, ನೀವು ಗ್ಯಾಸ್ಟ್ರಿಕ್ ಅಂತ ಹೇಳಿದ್ರೆ ಅದು ಕೂಡ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ನೀವು ಮೈಸೂರಿಂದ ಕಾಲ್ ಮಾಡ್ತಾ ಇದೀರಾ ಅಂದ್ರೆ ಮುಂದಿನ ಶುಕ್ರವಾರ ಅಂದ್ರೆ ಹತ್ತನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು. ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಅಪಾಯಿಂಟ್ಮೆಂಟ್ ಯಾವಾಗ ತಗೋಬೇಕು, ಆ ತರ ಎಲ್ಲ ಕೇಳ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಇವಾಗ ಒಬ್ರು ಕಾಲರ್ ರೆಡಿ ಇದ್ದಾರೆ, ಅವ್ರದ್ದು ಏನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ ಸರ್, ನಮಸ್ತೆ ಸರ್.
ನಮಸ್ತೆ.
ಸರ್, ನಾವು ತುಮಕೂರು ಜಿಲ್ಲೆ ಶಿರಾ ತಾಲೂಕಿಂದ ಮಾತಾಡ್ತಾ ಇರೋದು.
ಹಾ ಹೇಳಿ,
ನಮ್ಮ ಹೆಸರು ರಂಗಲಕ್ಷ್ಮಿ ಸರ್. ನಮ್ಗೆ ತುಂಬಾ ಪ್ರಾಬ್ಲಮ್ ಇದೆ ಸರ್. ನಮ್ಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತಾನ ಬೆಂಗಳೂರು, ತುಮಕೂರು ಎಲ್ಲಾ ಕಡೆ ಫುಲ್ ಹಾಸ್ಪಿಟ್ಲಿಗೆಲ್ಲ ತೋರ್ಸಿದೀವಿ ಸರ್.
ಏನೇನಿದೆ?
ಎಲ್ಲೂ ಏನು ಪ್ರಾಬ್ಲಮ್ ಇಲ್ಲ ಅಂತಾರೆ. ಆದ್ರೆ ಎರಡು ಸೈಡ್ ಪಕ್ಕೆ ನೋವು ಬರುತ್ತೆ, ಎದೆ ನೋವು ಬರುತ್ತೆ, ಮತ್ತೆ ಹೊಟ್ಟೆ ನೋವು ಬರುತ್ತೆ, ಕೈ ಕಾಲಲ್ಲಿ ತುಂಬಾ ಸೋಲು, ಸುಸ್ತು, ಪೈನ್ ಜಾಸ್ತಿ ಆಗ್ತದೆ ಸರ್.
ಹೌದು, ಎಲ್ಲಾ ರಿಪೋರ್ಟ್ ನಾರ್ಮಲ್ಲೇ ಬರುತ್ತೆ. ಹ್ಮ್
ನನ್ಗೆ ಇದು ಮೂವತ್ತೈದು ವರ್ಷ ವಯಸ್ಸು ಸರ್.
ಹ್ಮ್
ಆಗ್ಲೇ ಒಂದ್ ಆರು ಏಳು ತಿಂಗಳು ಒಂದ್ ವರ್ಷ ಆಗ್ತಾ ಬಂತು, ಪೀರಿಯಡ್ಸ್ ಕೂಡ ಆಗ್ತಾ ಇಲ್ಲ ಸರ್.
ಓಕೆ ಅಮ್ಮ. ಅಮ್ಮ ಇಲ್ಲಿ ನೋಡಿ, ಇದಕ್ಕೆ
ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಗೊತ್ತಿಲ್ಲ ಸರ್. ತುಂಬಾ ಮೆಡಿಸಿನ್ ತಗೊಂತಾ ಇದೀನಿ, ಯಾವ್ದ್ರಿಂದನೂ ಏನು ಯೂಸ್ ಆಗ್ತಾ ಇಲ್ಲ. ತುಂಬಾ ಪೇನ್ ಜಾಸ್ತಿ ಬರ್ತತೆ, ಮತ್ತೆ ಕೈ ಕಾಲೆಲ್ಲ ತುಂಬಾ ನೋವು, ಸುಸ್ತು, ತಲೆ ಸುತ್ತ ಬಂದಂಗಾದ್ರು, ರಾತ್ರಿ ಟೈಮ್ ನಿದ್ದೆ ಬರಲ್ಲ.
ಓಕೆ ಓಕೆ ಅಮ್ಮ. ಅಮ್ಮ ಇಲ್ಲಿ ನೋಡಿ, ಇದಕ್ಕೆ ಗುಲ್ಮ ಅಂತ ಹೇಳ್ತೀವಿ. ಗುಲ್ಮ ಅಂತ ಹೇಳಿದ್ರೆ ನಾನು ಸಾಕಷ್ಟು ಬಾರಿ ಹೇಳ್ತಾ ಇರ್ತೀನಿ. ಆ ಏನೋ ಗುಲ್ಮ ಅಂತ ಹೇಳಿದ್ರೆ ಬಾಡಿ ಒಳಗೆ ವಾಯು ಅಂಶ ಮತ್ತೆ ಪಿತ್ತದ ಅಂಶ ಜಾಸ್ತಿ ಆಗ್ಬಿಟ್ಟು ಅದು ಬೆನ್ನಿಗೆ ಹೋಗುತ್ತೆ, ಬೆನ್ನಿಡ್ಕೊಳ್ಳುತ್ತೆ, ಎದೆಗೆ ಹೋಗುತ್ತೆ, ಎದೆ ಹಿಡ್ಕೊಳ್ಳುತ್ತೆ, ಮೀನ್ ಖಂಡಗಳಿಗೆ ಹೋಗುತ್ತೆ, ಅಲ್ಲಿ ಹಿಡ್ಕೊಳ್ಳುತ್ತೆ. ಒಂದೊಂದ್ಸರಿ ಅಂತನೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಹಿಡ್ಕೊಳ್ಳುತ್ತೆ ಅಂತಾನೆ ಗೊತ್ತಾಗ್ತಾ ಇರಲ್ಲ, ಪ್ರಾಣನೇ ಹೊಟ್ಟೋಯ್ತೇನಪ್ಪಾ ಅಂತ ಅನಿಸ್ತಾ ಇರತ್ತೆ. ಆದ್ರೆ ಎಷ್ಟೊಂದ್ರು ಎಲ್ಲಾ ರಿಪೋರ್ಟ್ಸ್ ನಾರ್ಮಲ್ ಬರ್ತಾ ಇರತ್ತೆ. ಇವ್ರು ಯಾವ ರೀತಿ ಸಫರ್ ಆಗ್ತಾ ಇದಾರಲ್ಲ ಆ ರೀತಿ ಹಲವಾರು ಜನ ಸಫರ್ ಆಗ್ತಾನೆ ಇರ್ತಾರೆ. ಆದ್ರೆ ಎಲ್ಲೂ ಕೂಡ ವಾಸಿನೇ ಆಗ್ತಾ ಇರಲ್ಲ. ಅದನ್ನ ಒಂದ್ ನೆನ್ಪಿಟ್ಕೊಳ್ಳಿ, ಆಯುರ್ವೇದದಲ್ಲಿ ಇದು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು, ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದೂ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ನಾನು ಅವಾಗ್ಲೇ ಎಕ್ಸ್ಪ್ಲೈನ್ ಮಾಡಿದೀನಿ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಆ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ, ಪಾಚನಾಮೃತ ಕಷಾಯ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಗುಲ್ಮ ಅನ್ಭವಿಸ್ತಾ ಇರ್ಲಿ ಅಥವಾ ಗ್ಯಾಸ್ಟ್ರಿಕ್ ಇರ್ಲಿ, ಗ್ಯಾಸ್ಟ್ರಿಕ್ ಕಾಂಪ್ಲಿಕೇಶನ್ಸ್ ಇದೆ ಆಕ್ಚುಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು, ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಆ ನೀವು ತಿಪಟೂರಿಂದ ಕಾಲ್ ಮಾಡ್ತಾ ಇದೀರಾ ಅಂತ ಹೇಳಿದ್ರೆ ಹದಿನೇಳನೇ ತಾರೀಕು ಹಾಸನಲ್ಲಿ ಹೇಳ್ತೀನಿ, ನೀವು ಅಲ್ಲೇ ಬಂದು ಭೇಟಿ ಆಗ್ಬೋದು. ಅಥವಾ ನಿಮಗೆ ಬೆಂಗಳೂರು ಹತ್ರ ಆಗುತ್ತೆ ಅಂದ್ರೆ ಪ್ರತಿ ಗುರುವಾರ ಮತ್ತು ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಶಾಖೆಲ್ಲ ಸಿಗ್ತೀನಿ ಮಲ್ಲೇಶ್ವರಂ ಅಲ್ಲಿ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಅದನ್ನು ನನ್ನೊಟ್ಟಿಗೆ ಹಂಚ್ಕೋಬಹುದು. ನೀವು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಯಾವಾಗ ಭೇಟಿ ಆಗ್ಬೋದು ಅಂತೆಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಇವಾಗ ನಾನು ಅವಾಗ್ಲೇ ತಿಳಿಸ್ದಂಗೆ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಥವಾ I B S ಗೆ ಏನ್ ಟ್ರೀಟ್ಮೆಂಟ್ ಮಾಡ್ಕೋಬೇಕು, ಅದಕ್ಕೆ ಏನ್ Ayurveda ಪರಿಹಾರ ಇದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಇದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿಲಿ ಇರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದೂ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಇದು ಎಂಟು ದಿನ ಟ್ರೀಟ್ಮೆಂಟ್. ಆಕ್ಚುಲಿ ಪಂಚಕರ್ಮ ಟ್ರೀಟ್ಮೆಂಟ್ ಅಂತ ಕೇಳಿರ್ತೀರಲ್ವಾ, ಇದು ಪಂಚಕರ್ಮ ಟ್ರೀಟ್ಮೆಂಟ್ ಅಲ್ಲಿ ಒಂದಾಗಿರುತ್ತೆ.
ಇದಕ್ಕೆ ಈ ಟ್ರೀಟ್ಮೆಂಟ್ ಗೆ ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು ಅಂತೆಲ್ಲ ಇರ್ತಾ ಇತ್ತು. ಆದ್ರೆ ಏನ್ ಅವಶ್ಯಕತೆ ಇಲ್ಲ. ನಾವು ಹಾಸ್ಪಿಟಲ್ ಅಲ್ಲಿ ಏನ್ ಮಾಡ್ತೀವಲ್ವಾ ಅದೆಲ್ಲ ಮೆಡಿಸಿನ್ಸ್ ಎಲ್ಲ ಡೋಸ್ ಅಡ್ಜಸ್ಟ್ ಮಾಡ್ಬಿಟ್ಟು ನಿಮ್ ಮನೇಲೆ ಕೊಟ್ಟಿರ್ತೀನಿ, ನೀವು ಮನೇಲೆ ಫಾಲೋ ಅಪ್ ಮಾಡ್ಬೋದು. ಅದ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಒಂದು ಎರಡು ಮೂರು ನಾಲ್ಕು ಅಂತ ಒಂದ್ ಮೆಡಿಕೇಟೆಡ್ ತುಪ್ಪ ಇರುತ್ತೆ. ಇದನ್ನ ಬಿಸಿನೀರಲ್ಲಿ ಇಡ್ತೀರಾ, ಕರಗಿಸ್ಕೊಳ್ತೀರಾ, ಬೆಳಗ್ಗೆ ಎಂಟು ಗಂಟೆ ಖಾಲಿ ಹೊಟ್ಟೆಲಿ ಅಷ್ಟು ಕುಡಿತೀರಾ. ಅವಾಗ ಏನಾಗತ್ತಂದ್ರೆ ಆ ಘೃತ ಡೈಜೆಸ್ಟ್ ಆಗ್ಬಿಟ್ಟು ಈಚ್ ಅಂಡ್ ಎವರಿ ಸೆಲ್ಲಿಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದೂ ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ಮೂರ್ ದಿವಸ ಈ ತರ ಆಯಿಲ್ ಬಾಟಲ್ಸ್ ಇರುತ್ತೆ, ಅದನ್ನ ತಲೆಯಿಂದ ಕಾಲರ್ಗೂ ಎಣ್ಣೆ ಹಚ್ಕೊಳ್ತೀರಾ, ಮಸಾಜ್ ಮಾಡ್ತೀರಾ, ಬಿಸಿಲಲ್ಲಿ ಅಡ್ಡಾಡ್ತೀರಾ. ಆಮೇಲೆ ಒಂದ್ ಟೇಬಲ್ ಕೆಳಗಡೆ ಬಿಸಿನೀರ್ ಇಟ್ಬಿಟ್ಟು ಒಂದ್ರ ಗೊಜ್ಕೊಂಡ್ ಕೂತ್ಕೊಳ್ತೀರಾ. ಅವಾಗ ಬಾಡಿಗೆಲ್ಲ ಹಬೆ ಬರುತ್ತೆ. ಆಮೇಲೆ ಬಿಸಿ ಬಿಸಿ ನೀರು ಸ್ನಾನ ಮಾಡ್ತೀರಾ. ಅವಾಗ ಏನಾಗುತ್ತೆ ಅಂದ್ರೆ ಆ ದೋಷಗಳೆಲ್ಲ ಕರಗಿ ಅನ್ನನಾಳಕ್ ಬರುತ್ತೆ. ಆಮೇಲೆ ಎಂಟನೇ ದಿವಸ ಒಂದ್ ಎರಡು ಮಾತ್ರೆ ಇರುತ್ತೆ, ಆ ಮಾತ್ರೆ ತಗೊಳ್ತೀರಾ. ಒಂದ್ ಎರಡ್ ಲೀಟರ್ ತಣ್ಣೀರ್ಗೆ ಗ್ಲೂಕೋಸ್ ಪುಡಿ ಮಿಕ್ಸ್ ಮಾಡಿ ಆ ನೀರ್ನ ಕುಡಿತಾ ಬರ್ತೀರಾ. ಅವಾಗ ಲೂಸ್ ಮೋಷನ್ ಆಗುತ್ತೆ. ಒಂದ್ ಐದ್ ಸರಿ, ಹತ್ ಸರಿ, ಹದಿನೈದ್ ಸರಿ, ಇಪ್ಪತ್ ಸರಿಗೂ ಲೂಸ್ ಮೋಷನ್ ಆಗುತ್ತೆ. ಎಷ್ಟ್ ಸರಿ ಆದ್ರೂ ಒಳ್ಳೇದೇ. ಯಾಕೆ ಅಂದ್ರೆ ಬಾಡಿಲಿರ್ತಕ್ಕಂತ ಎಲ್ಲ ಟಾಕ್ಸಿನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದ್ ಎಂಟ್ ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಎಷ್ಟೇ ಏನೋ ಎಲ್ಲಾ ದೋಷಗಳ ಬೇದಿ ಮುಖಾಂತರ ಹೊರಗಡೆ ಹೋಗ್ಬಿಟ್ಟು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೋಟಿಗೆ ನೇರವಾಗಿ ಮಾತಾಡಬಹುದು. ಯಾವುದೇ ತರ ಸಮಸ್ಯೆ ಇದ್ರೂ ನೋಟಿಗೆ ಹಂಚ್ಕೋಬಹುದು. ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಶಾಖೆಯಲ್ಲೇ ಸಿಗ್ತೀನಿ. ಮುಂದಿನ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಬೆಂಗಳೂರು ಶಾಖೆಯಲ್ಲೇ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಆ ಮುಂದಿನ ಶುಕ್ರವಾರ ಅಂದ್ರೆ ಹನ್ನೊಂದನೇ ತಾರೀಕು ಧಾರ್ ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಹದಿನೇಳನೇ ತಾರೀಕು ಹಾಸನ್, ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದನ್ನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಯಾವಾಗ ಯಾವಾಗ ಎಲ್ಲೆಲ್ಲಿ ಭೇಟಿ ಆಗ್ಬೇಕು, ಯಾವಾಗ ಏನೋ ಯಾವಾಗ ಸಿಗ್ತೀನಿ ಅಂತ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವಾಗ ಆ ಏನೋ ಈ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಇತ್ತು ಅಂದ್ರೆ manemaddu ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ manemaddu ಏನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಒಂದು ನೆನ್ಪಿಟ್ಕೊಳ್ಳಿ, ಒಂದು ಪೌಡರ್ ಮಾಡಿ ಇಟ್ಕೊಂಬಿಡಿ. Because ತುಂಬಾ ವರ್ಷದಿಂದ ಸಫರ್ ಆಗ್ತಾ ಇರ್ತೀರಲ್ವಾ, ಸೊ ಈ ಪೌಡರ್ ಇದ್ರೆ ನೀವು ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬಹುದು. ಸ್ವಲ್ಪ ಇಂಗು ತಗೊಳ್ಳಿ, ಜೊತೆಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಮೆಣಸು, ಸ್ವಲ್ಪ ಲವ ಲವಂಗ, ಸ್ವಲ್ಪ ಏಲಕ್ಕಿ ಹಾಕ್ಬಿಟ್ಟು ಅದನ್ನ ಜೀರಿಗೆನ ಒಂದು ಒಂದ್ ಅಂದ್ರೆ ಒಂದ್ ಪ್ರಮಾಣ ತಗೊಳ್ಳಿ. ಜೊತೆಗೆ ಆ ಏನೋ ಈ ಪುದೀನ ಆಗಿರ್ಬೋದು, ಜೊತೆಗೆ ಕೊತ್ತಂಬರಿ ಕಾಳು ಅಥವಾ ಧನಿಯಾ ಅಂತ ಹೇಳ್ತೀವಲ್ವಾ, ಅದನ್ನ ತಗೊಂಡ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಳ್ಳಿ. ಈ ಪೌಡರ್ನ ಒಂದ್ ಅರ್ಧ ಅರ್ಧ ಚಮಚ ಹಾಲಲ್ಲಿ ಅಥವಾ ಮಜ್ಜಿಗೆಲಿ ಅಥವಾ ನೀರಲ್ಲಿ ಹಾಕೊಂಡು ತಗೊಳ್ತಾ ಬರೋದ್ರಿಂದ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಕಂಟ್ರೋಲ್ ಆಗೋದಕ್ಕೆ ಅನುಕೂಲ ಮಾಡ್ಕೊಡುತ್ತೆ. ಏನೋ ಇದಿಷ್ಟು ಮಾಡ್ತಾ ಬನ್ನಿ. ಅಕಸ್ಮಾತ್ ಕಂಟ್ರೋಲ್ ಬರ್ಲಿಲ್ಲ ಅಂತ ಹೇಳಿದ್ರೆ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ ವಿರೇಚನ ಟ್ರೀಟ್ಮೆಂಟ್ ಮಾಡ್ಬೇಕು ಅಂತ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಎಲ್ಲ ಸ್ಪಾಸ್ಟಿಸಿಟಿ ಆಫ್ ಕೋಲನ್ ಎಲ್ಲ ನಾರ್ಮಲ್ ಆಗುತ್ತೆ. ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಟಾಕ್ಸಿನ್ಸ್ ಕೂಡ ವಾಸಿ ಆಗುತ್ತೆ ಅಂತ ತಿಳಿಸ್ತಾ, ನೀವು ಕೂಡ ನೋಟಿಗೆ ನೇರವಾಗಿ ಮಾತಾಡ್ಬೋದು. ನೀವು ನೇರವಾಗಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡಿ ನೋಟಿಗೆ ಮಾತಾಡ್ಬೋದು. ಕೆಳಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲಿ ಸಿಗ್ತೀನಿ ಅಂತ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ, ಆ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ ಹಲೋ ಅಮ್ಮ ಹೇಳಿಮ್ಮ, ಯಾವರಿಂದ ಮಾತಾಡ್ತಾ ಇರೋದು?
ಹಲೋ, ನಾವು ಬೆಂಗಳೂರಿಂದ ಸರ್.
ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಅದು ಇದು ನನಗೆ ಗ್ಯಾಸ್ಟ್ರಿಕ್ ಮತ್ತೆ ಬೆನ್ನು ಎದೆ ಹಿಡ್ಕೊಳ್ಳೋದು ಇದು ತುಂಬಾ ವರ್ಷ, ಇಪ್ಪತ್ತೈದು ವರ್ಷದಿಂದ ಇದೆ.
ಓಕೆ
ಅದು ಇದು ಪಿತ್ತಕೋಶ ತೆಗೆದ್ಬಿಟ್ಟಿದ್ದಾರೆ ಸರ್ ನನಗೆ.
ಓಕೆ
ಅವಾಗ್ಲೇ ಬಾಣಂತಿಲೇ ತೆಗ್ದಿದ್ದು, ಮೂರ್ ತಿಂಗಳು ಬಾಣಂತಿ ಇರ್ಬೇಕಾದ್ರೆ.
ಹೇಳಿಮ್ಮ.
ಇವಾಗ ಜೀರ್ಣ ಆಗಲ್ಲ ಸರ್. ಎಲ್ಲಾ ಡಾಕ್ಟರ್ ಏನ್ ಹೇಳ್ತಾರೆ, ಏನು ತಗೊಂಡ್ರು ಅದು ಜೀರ್ಣಕ್ರಿಯೆಗೆ ತಗೋಬೇಕು, ಗ್ಯಾಸ್ಟ್ರಿಕ್ ತಗೋಬೇಕು, ಮತ್ತೆ ಇದು ಅದ್ರ ಜೊತೆಗೆ ವಾಯುನು ತರ ಹಿಡಿಯುತ್ತೆ, ಬೆನ್ನು ಮತ್ತೆ ಎದೆಗೆ ಎಲ್ಲ ಹಿಡಿತಾ ಇರುತ್ತೆ. ಮತ್ತೆ ಜೀರ್ಣ ಆಗಲ್ಲ ಸರ್.
ಓಕೆ,
ಊಟ ಊಟದಲ್ಲಿ ಕಲ್ಸ್ಕೊ ತಿನ್ನೋಕ್ ಮಾತ್ರೆ ಕೊಡ್ತಾರೆ, ಗ್ಯಾಸ್ಟ್ರಿಕ್ ಮಾತ್ರೆ ಕೊಡ್ತಾರೆ, ಎಷ್ಟೇ ತಗೊಂಡ್ರು ಅದು ವಾಸಿ ಆಗಲ್ಲ ಸರ್. ಅದಕ್ಕೆ ಅದು ತೆಗ್ದಿರೋದಕ್ಕೆ ನಿಮ್ಗೆ ಈ ತರ ಜೀರ್ಣಕ್ರಿಯೆ ಆಗಲ್ಲ ಅಂತಾನೆ ಹೇಳ್ತಾರೆ ಡಾಕ್ಟರ್ ಎಲ್ಲ ಸರ್.
ಮತ್ತ್ಯಾಕ್ ತೆಗಿಸ್ಬೇಕಿತ್ತಮ್ಮ ಅಲ್ವಾ? ನೋಡಿ, ನಾನು ಯಾವಾಗ್ಲೂ ಎಷ್ಟೊಂದ್ ಸರಿ ಎಷ್ಟೆಲ್ಲ ಪ್ರೋಗ್ರಾಮ್ ಅಲ್ಲೂ ತಿಳಿಸ್ಕೊಡ್ತಾ ಇದೀನಿ, ಆಪರೇಷನ್ ಒಂದೇ ಪರಿಹಾರ ಇಲ್ಲ. ಆದ್ರೆ ಆಪರೇಷನ್ ಆದ್ಮೇಲೆ ಕಾಂಪ್ಲಿಕೇಶನ್ಸ್ ಅನುಭವಿಸೋದಿದೆಯಲ್ವಾ, ಈ ತರ ಸಾಕಷ್ಟು ಜನ ಬಂದು ಹೇಳ್ತಾ ಇರ್ತಾರೆ, ಡಾಕ್ಟರ್ ನಂಗೆ ಹಂಗಾಯ್ತು ಹಿಂಗಾಯ್ತು, ಆಪರೇಷನ್ ಮಾಡಿಸ್ಕೋಬಾರ್ದಾಗಿತ್ತು, ಆಪರೇಷನ್ ಮಾಡಿಸ್ಕೊಂಡ್ಬಿಟ್ಟಿದೀವಿ, ಈ ತರ ಸಫರ್ ಆಗ್ತಾ ಇದೀವಿ ಡಾಕ್ಟ್ರೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಹಂಗಾಗಿ ನಾನು ಹೇಳ್ತಾ ಇರೋದು, ಪಿತ್ತಕೋಶ ಸಡನ್ ಆಗಿ ತಗ್ಸಕ್ ತಗ್ಸ್ ತಗ್ಸಂತ ಅವಶ್ಯಕತೆನೇ ಇಲ್ಲ. ಅಂದ್ರೆ ಈಗ ಅದಕ್ಕೆ Gallbladder stones ಅಂತ ಹೇಳ್ತೀವಿ. ಆ Gallbladder stones ಅಲ್ಲಿ ಯೂಶಲಿ ಏನಾಗುತ್ತೆ, ಅಲ್ಲಿ ಏನೋ ಫ್ಯಾಟ್ ಡೆಪಾಸಿಟ್ ಆಗ್ಬಿಟ್ಟು ಅಲ್ಲಿ ಕಲ್ಲುಗಳು ರೂಪದಲ್ಲಿ ಆಗುತ್ತೆ, ಅಥವಾ ಕ್ಯಾಲ್ಸಿಯಂ ಏನೋ ಏನೋ ಬೈಲ್ ಸೆಲ್ಸ್ ಮತ್ತೆ ಬೈಲ್ ಪಿಗ್ಮೆಂಟ್ಸ್ ಅಂತ ಹೇಳ್ತೀವಿ, ಅವುಗಳು ಗಟ್ಟಿ ಆಗ್ಬಿಟ್ಟು ಅಲ್ಲಿ ಸ್ಟೋನ್ಸ್ ತರ ಆಗುತ್ತೆ. ಅದು ಪಿತ್ತಕೋಶ ಸಡನ್ ಆಗಿ ನಿಮ್ಗೆ ಎಷ್ಟೊಂದ್ಸರಿ ಸಿಂಪ್ಟಮ್ಸೇ ಕಾಣಿಸ್ಕೊಳ್ತಾ ಇರಲ್ಲ, ಸುಮ್ನೆ ಗ್ಯಾಸ್ಟ್ರಿಕ್ ಅಂತನೋ ಅಥವಾ ಇವ್ರ ಇವರಲ್ಲಿ ಅಬ್ವಿಯಸ್ಲಿ ಪ್ರೆಗ್ನೆನ್ಸಿ ಇರುವಾಗ ಸ್ಕ್ಯಾನಿಂಗ್ ಮಾಡ್ತಾರೆ, ಅಲ್ಲಿ ಪಿತ್ತಕೋಶದಲ್ಲಿ ಕಲ್ಲುಗಳು ಇರೋದು ಕಾಣಿಸೇ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ನೀವು ಆಪರೇಷನ್ ಮಾಡೋವರೆಗೂ ವೇಟ್, ಅಂದ್ರೆ ಮಗು ಹೊರಗಡೆ ಬರೋವರೆಗೂ ವೇಟ್ ಮಾಡ್ಬಿಟ್ಟು ಸಡನ್ ಆಗಿ ಆಪರೇಷನ್ ಮಾಡಿಸ್ಕೊಳ್ಳೋಂತ ಅವಶ್ಯಕತೆನೇ ಇಲ್ಲ. ಸೊ ಇದು ಎಷ್ಟು ವರ್ಷಗಳಿಂದ ಇರುತ್ತೋ ಗೊತ್ತೇ ಇರಲ್ಲ. ಆ ಕಲ್ಲುಗಳು ಉತ್ಪತ್ತಿ ಆಗೋದಕ್ಕೆ ಎಷ್ಟೊಂದು ಟೈಮ್ ತಗೊಂಡಿರುತ್ತಲ್ವಾ. ಸೊ ಏನು ಟೆನ್ಷನ್ ಮಾಡ್ಕೋಬೇಡಿ, ಎಷ್ಟೇ ಪಿತ್ತಕೋಶದಲ್ಲಿ ಕಲ್ಲಿರ್ಲಿ ಆಪರೇಷನ್ ಅವಶ್ಯಕತೆ ಇಲ್ಲ. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದಾದ್ಮೇಲೆ ಹೃದಯವಟಿ, ಪಾಚನಾಮೃತ ಕಷಾಯ, ಚಂದ್ರಪ್ರಭವಟಿ, ಪ್ರಭಾಕರವಟಿ ಅಂತೆಲ್ಲ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಈ ಪಿತ್ತಕೋಶದಲ್ಲಿರ್ತಕ್ಕಂಥ ಕಲ್ಲುಗಳನ್ನ ಕರಗಿಸ್ಬೋದು, ಜೊತೆಗೆ ಪಿತ್ತಕೋಶದಲ್ಲೂ ಕಲ್ ಪಿತ್ತಕೋಶನು ಕೂಡ ಉಳಿಸ್ಬೋದು. ಆ ಇವಾಗ ಆಹಾರ ವಿಹಾರ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಇತ್ತು ಅಂತ ಹೇಳಿದ್ರೆ ಆಹಾರ ಯಾವ್ದು ಆಹಾರ ತಗೋಬೇಕು, ಏನ್ ಮಾಡ್ಬೇಕು ಅನ್ನೋ ದೊಡ್ಡ ಸಮಸ್ಯೆ ಆಗ್ತಾ ಇರುತ್ತೆ. Because ಕೆಲವೊಬ್ರು ಹೇಳ್ತಾರೆ, ಇವಾಗ ಆಹಾರ ತಗೊಂಡ್ರೆ ಆ ಕೆಲವೊಂದ್ಸರಿ ಗಟ್ಟಿ ಪದಾರ್ಥಗಳು ತಿಂದ್ರೆ ಜೀರ್ಣನೇ ಆಗಲ್ಲ, ಕೆಲವೊಂದ್ಸರಿ ಮೆತ್ತನ್ ಪದಾರ್ಥಗಳು ತಿಂದ್ರೆ ತುಂಬಾನೇ ಹಶ್ವಾಗ್ತಾ ಇರುತ್ತೆ ಅಂತ. ಇದಕ್ಕೆಲ್ಲ ಒಂದ್ ರೆಮಿಡಿ ಏನು ಅಂತ ಹೇಳಿದ್ರೆ, ಆದಷ್ಟು ನೀವು ಮೆತ್ತನ್ ಪದಾರ್ಥಗಳು ತಿಂತ ಬನ್ನಿ. ಜೊತೆಗೆ ಆ ಏನೋ ಈ ಏನು ಈ ಕಿಚಡಿ ಹೇಳ್ತೀವಲ್ವಾ, ಅಂದ್ರೆ ಹೆಸರು ಬೇಳೆ ತಗೊಂಡು ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಅದನ್ನ ಕಿಚಡಿ ಏನ್ ಮಾಡ್ತೀರಿ ಅಥವಾ ಪೊಂಗಲ್ ಏನ್ ಮಾಡ್ತೀರಲ್ವಾ, ಆ ತರದನ್ನ ತಿಂತಾ ಬನ್ನಿ. ಹೆಸರು ಬೇಳೆ ಪಾಯಸ ಆ ರೀತಿ ತಿಂತಾ ಬರೋದ್ರಿಂದ ನಿಮಗೆ ಈ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಕಂಟ್ರೋಲ್ ಆಗೋದಕ್ಕೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ತುಂಬಾ ಗಟ್ಟಿ ಪದಾರ್ಥಗಳು ಬೇಡ. ಇನ್ನೊಂದು ಅಂತ ಹೇಳಿದ್ರೆ ನೀವು ಲೈಫಿಗೆ ಅಡ್ಜಸ್ಟ್ ಆಗ್ಬೇಕಾಗತ್ತೆ. Because ಕೆಲವೊಂದ್ಸರಿ ತುಂಬಾ ಹೊಟ್ಟೆ ಹಸಿವಾಗತ್ತೆ, ನಾವು ಗಟ್ಟಿ ಪದಾರ್ಥಗಳು ತಿನ್ನಿ. ತುಂಬಾ ಏನೋ ಹಶ್ವೆ ಆಗಲ್ಲ, ಅವಾಗ ಲೈಟ್ ಪದಾರ್ಥಗಳು ತಿನ್ನಿ, ಖಂಡಿತವಾಗ್ಲೂ ನಿಮ್ಗೆ ಅನುಕೂಲ ಆಗತ್ತೆ ಅಂತ ತಿಳಿಸ್ತಾ, ಆ, ಇವಾಗ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಹಲವಾರು ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಅವರು ಏನ್ ವಾಸಿ ಆಗಿತ್ತು, ಹೆಂಗೆ ಟ್ರೀಟ್ಮೆಂಟ್ ಎಲ್ಲ ಮಾಡ್ಕೊಂಡೆ ಅನ್ನೋದ್ರ ಬಗ್ಗೆ ನಿದರ್ಶನ ಹೇಳ್ತಾ ಇದಾರೆ. ನೋಡ್ಕೊಂಬರೋಣ ಬನ್ನಿ.
ಸರ್, ನನ್ನ ಹೆಸರು ರಾಮಚಂದ್ರ ಅಂತಂದು, ನಮ್ದು ಊರು ಮಧುಗಿರಿ. ನನಗೆ ಸ್ಕಿನ್ ಅಲರ್ಜಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ಎಲ್ಲ ಇಂಗ್ಲಿಷ್ ಮೆಡಿಸನ್ ತಗೊಂಡೆ. ಯಾವ ತಗೊಂಡ್ರು ಹತ್ತು ದಿವಸ ಹದಿನೈದು ದಿವಸಕ್ಕೆ ಮತ್ತೆ ರಿಪೀಟ್ ಆಗೋದು. ಬೇರೆ ಆಯುರ್ವೇದಿಕ್ಕೂ ಎಲ್ಲ ತಗೊಂಡೆ. ಆದ್ರೆ ಚೇತನ್ ಜಗಳೂರ್ ಅವ್ರ ಹತ್ರ ಬಂದು ಅವ್ರು ಕೊಟ್ಟಂತ ಹರಿದ್ರಾಕಾಂಡ ಮತ್ತು ಪಾಚನಾಮೃತ ಕವಿತ ಚೂರ್ಣ ಮತ್ತು ಇದು ಗಂಧಕವಟಿ ಮತ್ತು ಪಂಚಕರ್ಮ, ಅದರಲ್ಲಿ ವಿರೇಚನ ಕರ್ಮ ಟ್ರೀಟ್ಮೆಂಟ್ ಆದ್ಮೇಲೆ ನೂರಕ್ಕೆ ತೊಂಬತ್ತೊಂಬತ್ತೈದು ಪರ್ಸೆಂಟ್ ವಾಸಿಯಾಗಿದೆ.
ನೋಡಿದ್ರಲ್ವಾ, ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಗಾಬರಿ ಮಾಡ್ಬೇಡಿ. ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಅಕಸ್ಮಾತ್ ಕಾಲ್ ಸಿಕ್ಕಿಲ್ಲ ಅಂದ್ರೂ ಆ ನಂಬರಿಗೆ ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ ವಾಟ್ಸಪ್ ಅಲ್ಲಿ ನಿಮಗೆ ಮತ್ತೆ ನಾನಾದ್ರೂ ರಿಪ್ಲೈ ಮಾಡ್ತೀನಿ ಅಥವಾ ಅಸಿಸ್ಟೆಂಟ್ ಆದ್ರೂ ನಿಮಗೆ ರಿಪ್ಲೈ ಮಾಡ್ತಾರೆ ಅಂತ ತಿಳಿಸ್ತಾ, ಇದು ಏನು ಈ ನಾನು ಯಾವಾಗ ಯಾವಾಗ ಎಲ್ಲೆಲ್ಲಿ ಸಿಗ್ತೀನಿ ಅಂತ ಹೇಳಿದ್ರೆ ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಶಾಖೆಲ್ಲ ಸಿಗ್ತೀನಿ. ಮುಂದಿನ ಶುಕ್ರವಾರ ಅಂದ್ರೆ ಮುಂದಿನ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಬೆಂಗಳೂರು ಶಾಖೆಲ್ಲ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಅದ್ರ ಮುಂದಿನ ಶುಕ್ರವಾರ ಅಂದ್ರೆ ಹನ್ನೊ ಹತ್ತನೇ ತಾರೀಕು ಮೈಸೂರ್, ಅದ್ರ ಮುಂದಿನ ಶುಕ್ರವಾರ ಹದಿನೇಳನೇ ತಾರೀಕು ಹಾಸನ್, ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳಿಕೆ ದಿನ ಎಲ್ಲ ಜಗಳೂರಲ್ಲೇ ಸಿಗ್ತೀನಿ. ನೀವು ಕೂಡ ಬಂದು ನೇರವಾಗಿ ಭೇಟಿ ಆಗ್ಬೋದು. ನಿಮ್ದು ಯಾವ್ದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ಆ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಇರುವಾಗ ಒಂದು ಇಂಪಾರ್ಟೆಂಟ್ ಟಿಪ್ಸ್ ಏನು ಅಂತ ಹೇಳಿದ್ರೆ, ಇದು ಒಂಥರ ಸೈಕಾಲಜಿಕಲ್ ಎಫೆಕ್ಟ್ ಆಗ್ಬಿಡುತ್ತೆ. Because ಯಾವಾಗ ಅವ್ರಿಗೆ ಏನೋ ಲೂಸ್ ಮೋಷನ್ ಆಗುತ್ತೋ, ಯಾವಾಗ ಮೋಷನ್ ಗಟ್ಟಿ ಆಗುತ್ತೋ ಏನೂ ಗೊತ್ತಾಗ್ತಾ ಇರಲ್ಲ. ಆವಾಗ ಕೆಲವೊಂದ್ಸರಿ ನೀವು ಆಫೀಸ್ಗೆ ಹೋಗ್ತಾ ಇರ್ತೀರಾ ಅಥವಾ ನೀವು ಸ್ಕೂಲ್ಗೆಲ್ಲರೂ ಹೋಗ್ತಾ ಇರ್ತೀರಾ, ಆವಾಗ ಹೇಳ್ತಾರೆ ಏನೋ ಒಂದೊಂದ್ಸರಿ ಲೂಸ್ ಮೋಷನ್ ಆಗತ್ತೆ ಅಂತ ಅನ್ಸುತ್ತೆ, ಕೆಲವೊಂದ್ಸರಿ ಮೋಷನ್ ಗಟ್ಟಿ ಆಗತ್ತೆ, ಇದೇನಿದು ವಿಚಿತ್ರ ಸಮಸ್ಯೆ ಅಂತ ಅನ್ಸ್ಬಿಡುತ್ತೆ. ಕೆಲವೊಂದ್ಸರಿ ಏನಾದ್ರು ತಿನ್ಬಿಟ್ಟಿರ್ತೀರಾ ಅಥವಾ ಇನ್ನೊಂದೇನೋ ಆಗ್ಬಿಟ್ಟಿರುತ್ತೆ, ಅಯ್ಯೋ ನಂಗೆ ಇದ್ ಸಮಸ್ಯೆ ಬಂದ್ಬಿಡುತ್ತೆ ಬಂದ್ಬಿಡುತ್ತೆ ಅಂತಾನೆ ಆ, ಈ ರೀತಿ ಸಮಸ್ಯೆಗಳು ಅನುಭವಿಸೋದು ಮತ್ತೆ ಆಗ್ತಾ ಇರುತ್ತೆ. ಇದಕ್ಕೆ ಸೈಕೋಸೊಮ್ಯಾಟಿಕ್ ಅಂತ ಕೂಡ ಹೇಳ್ತಾರೆ. ಆದ್ರೆ ಪ್ಯೂರ್ಲಿ ಸೈಕೋಸೊಮ್ಯಾಟಿಕ್ ಅಲ್ಲ, ಒಂದ್ ಪಾರ್ಷಿಯಲ್ ಸೈಕೋಸೊಮ್ಯಾಟಿಕ್ ಅಂತಾನೆ ಹೇಳ್ಬೋದು. ಸೊ ಆದಷ್ಟು ನೀವು ಕಾನ್ಫಿಡೆನ್ಸ್ ಆಗಿರಿ, ಇದು ಖಂಡಿತವಾಗ್ಲೂ ವಾಸಿ ಮಾಡ್ಬೋದು ಅಂತ ಹೇಳಿದೀನಿ. ಆ ರೀತಿ ವಾಸಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಯಾಕಂದ್ರೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇರ್ಲಿ, ಲೇಟರ್ ಸ್ಟೇಜ್ ಅಲ್ಲಿ ಇರ್ಲಿ, ಒಂದ್ಸರಿ ವಿರೇಚನ ಟ್ರೀಟ್ಮೆಂಟ್ ಮಾಡಿದ ತಕ್ಷಣ ಡಿಸೀಸ್ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ ಅಂತ ತಿಳಿಸ್ತಾ, ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಕಾರ್ಯಕ್ರಮದಲ್ಲಿ ನಿಮಗೆ ಕಾಲ್ ಸಿಕ್ಕಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ನಿಮ್ಗೆ ಅಕಸ್ಮಾತ್ ಏನಾದ್ರು ಆ, ಕ- ಏನೋ ನಂಬರ್ ನೋಟ್ ಡೌನ್ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿದ್ರೆ ಜಸ್ಟ್ ನೀವು ಟಿವಿ ಸ್ಕ್ರೀನ್ ಬರ್ತಾ ಇದ್ದಾರೆ ಅದನ್ನ ಫೋಟೋ ತೆಗೆದು ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ಅನ್ನ ಯಾರಾದ್ರೂ ನಿಮ್ ಮನೇಲಿ ಬಂದಾಗ ಅದು ಅವ್ರಿಗೆ ಆ ಏನೋ ಡಯಲ್ ಮಾಡಿಸ್ಕೊಂಡು ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಆ, ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಶಾಖೆಯಲ್ಲಿ ಇರ್ತೀನಿ. ಮುಂದಿನ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಬೆಂಗಳೂರು ಶಾಖೆಯಲ್ಲೇ ಸಿಗ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಆ, ಗುರುವಾರ ಕೂಡ ಬೆಂಗಳೂರು ಶಾಖೆಯಲ್ಲೇ ಇರ್ತೀನಿ, ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಮುಂದಿನ ಶುಕ್ರವಾರ ಅಂದ್ರೆ ಆ, ಹತ್ತನೇ ತಾರೀಕು ಮೈಸೂರ್, ಅದ್ರ ಮುಂದಿನ ಶುಕ್ರವಾರ ಹದಿನೇಳನೇ ತಾರೀಕು ಹಾಸನ್, ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಸಿಗ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದಿನೆಲ್ಲ ಜಗಳೂರು ಶಾಖೆಲ್ಲೇ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಇನ್ನು ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಫೇಸ್ಬುಕ್ ಅಲ್ಲೂ ಕೂಡ Dr Chethan Jagalur ಅಂತ ಕೊಟ್ರೆ ಸಾಕಷ್ಟು ಮಾಹಿತಿ ಬರ್ತಾ ಇರುತ್ತೆ. ಅದನ್ನ ನೋಡ್ಕೊಂಡು ಕೂಡ ಆ, ನೀವು ನಿಮ್ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಯಾವ್ದೇ ತರ ಆರೋಗ್ಯದ ಸಮಸ್ಯೆ ಇದ್ರು ಅದಕ್ಕೆ ಪರಿಹಾರ ಕಂಡುಕೊಡಕ್ಕೆ ಒಂದು ಆ, ಏನೋ ಒಂದ್ ಸ್ವಲ್ಪ ಅನುಕೂಲ ಆಗತ್ತೆ ಅಂತ ತಿಳಿಸ್ತಾ, ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.